ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ ಇಂದ ಪ್ರೋಮೋ ಅಪ್ಲೋಡ್ ಆಗಿದೆ. ಅಂಡ್ ಈ ಪ್ರೋಮೋದಲ್ಲಿ ನೋಡ್ತಾ ಇದ್ರೆ ಬಿಗ್ ಬಾಸ್ ನ ಮನೆ ಇಲ್ಲಿ ತೋರಿಸ್ತಾ ಇದ್ದಾರೆ. ಅಂಡ್ ಸಿಕ್ಕಾಪಟ್ಟೆ ಸಖತ್ತಾಗಿರುವಂತ ಪ್ರೋಮೋ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಜೊತೆಗೆ ಮನೆ ಕೂಡ ಅಷ್ಟೇ, ಎಂತ ಮನೆ ಗುರು, ಇಡೀ ಕರ್ನಾಟಕನ ಬಿಗ್ ಬಾಸ್ ಮನೆ ಒಳಗಡೆನೆ ತಂದು ಕೂರಿಸಿರೋ ರೀತಿ ಅನಿಸ್ತಾ ಇದೆ. ಆ ರೀತಿನಲ್ಲಿ ಬಿಗ್ ಬಾಸ್ ಇಂಟೀರಿಯರ್ನ ಮಾಡಿದ್ದಾರೆ. ಅರಮನೆ ಆದ್ರೂ ಆಗಿರ್ಬೋದು, ಆ ಒಂದು ಹಂಪಿ ಆ ಒಂದು ರಥ ಆದ್ರೂ ಆಗಿರ್ಬೋದು, ಸೊ ಎಲ್ಲ ಪ್ರತಿಯೊಂದು ಆ್ಯಂಗಲ್ ಇಂದನೂ ಕೂಡ ಒಂದು ಒಂದು ಅರಮನೆ ಅನ್ನೋ ರೀತಿಯಲ್ಲಿ ಅನಿಸ್ತಾ ಇದೆ. ಫಸ್ಟಿಗೆ ನೋಡ್ತಾ ಇದ್ರೆ ನೀವು ಅಲ್ಲಿ ಅರಮನೆ, ಮೈಸೂರು ಅರಮನೆ ಕಾಣಿಸ್ತಾ ಇದೆ. ಒಳಗಡೆ ಹೋದ್ರೆ ಅಲ್ಲಿ ಹಂಪಿ ರಥ ಇದೆ. ಅಂಡ್ ಬೇರೆ ಬೇರೆ ಕಲ್ಚರ್ ಏನೇನು ನಡೆಯುತ್ತೆ ಕರ್ನಾಟಕದಲ್ಲಿ ಎಲ್ಲನೂ ಕೂಡ ಅಲ್ಲಿ ಸೊ ಇಂಟೀರಿಯರ್ ಅಲ್ಲಿ ತೋರಿಸಿದ್ದಾರೆ ಅಂತ ಹೇಳ್ಬೋದು. ಒಂದು ರೀತಿಯಲ್ಲಿ ತುಂಬಾ ಒಂದು ಅರಮನೆ ಅನ್ನೋ ರೀತಿಯಲ್ಲಿ ಫೀಲ್ ಆಗ್ತಾ ಇದೆ. ಅಂಡ್ ಕರ್ನಾಟಕದ ಕಲ್ಚರ್ ಪ್ರತಿ ಒಂದು ಫ್ರೇಮಲ್ಲೂ ಕೂಡ ಕಾಣಿಸ್ತಾ ಇದೆ. ಅಂಡ್ ಸುದೀಪ್ ಸರ್ ಯಾಕೆ ಒಂದು ಮತ್ತೆ ಬಂದಿದ್ದಾರೆ ಅಂತಂದ್ರೆ, ಸೊ ಅದನ್ನ ಪ್ರೂವ್ ಮಾಡ್ತಿದ್ದಾರೆ. ಸೊ ನಾನು ಯಾವ ಮಟ್ಟಕ್ಕೆ ಕರ್ನಾಟಕ ಅಂಡ್ ಕನ್ನಡಕ್ಕೋಸ್ಕರ ಈ ಒಂದು ಬಿಗ್ ಬಾಸ್ ಬಿಗ್ ಬಾಸ್ ಅಲ್ಲಿ ಇದೀನಿ ಅನ್ನೋದಕ್ಕೆ ತೋರ್ಸೋಕ್ಕೋಸ್ಕರ ಸೊ ಈ ಒಂದು ಪ್ರೋಮೋ ಕ್ಲಿಯರ್ ಆಗಿ ಗೊತ್ತಾಗುತ್ತೆ ಅಂತಲೇ ಹೇಳ್ಬೋದು. ಆ್ಯಂಡ್ ಕನ್ನಡದ ಒಂದು ಕಲ್ಚರ್ ಇದೆಯಲ್ಲ, ಕರ್ನಾಟಕ ಕಲ್ಚರ್ ಇದೆಯಲ್ಲ, ಸೊ ಅದು ಒಂದೊಂದು ಫ್ರೇಮಲ್ಲೂ ಕೂಡ ಎದ್ದೆದ್ದು ಕಾಣ್ತಾ ಇದೆ. ಸೊ ಆ ಒಂದು ಇಂಟೀರಿಯರ್ ನೋಡ್ತಾ ಇದ್ರೆ ಸಿಕ್ಕಾಪಟ್ಟೆ ಖುಷಿ ಆಗ್ತಾ ಇದೆ. ಆ್ಯಂಡ್ ದಸರಾ ಕೂಡ ಬರ್ತಾ ಇದೆ, ಬಿಗ್ ಬಾಸ್ ಕೂಡ ಶುರು ಆಗ್ತಾ ಇದೆ. ಆ್ಯಂಡ್ ಸುದೀಪ್ ಸರ್ ಅಗೇನ್ ಮತ್ತೆ ಬಂದಿದ್ದಾರೆ ಹೋಸ್ಟ್ ಮಾಡ್ತೀನಿ ಅಂತ. ಸೊ ಅದೆಲ್ಲ ನೋಡ್ತಾ ಇದ್ರೆ ಖಂಡಿತವಾಗ್ಲೂ ಈ ಸಾರಿ ಬಿಗ್ ಬಾಸ್ ತುಂಬಾ ದೊಡ್ಡ ಮಟ್ಟದಲ್ಲಿ ತುಂಬಾ ಒಳ್ಳೆ ರೀತಿಯಲ್ಲಿ ಶುರು ಆಗುತ್ತೆ ಅಂತಾನೆ ಹೇಳ್ತೀನಿ. ಆ್ಯಂಡ್ ಬಿಗ್ ಬಾಸ್ ನಾಳೆ ಶುರುವಾಗುವಂಥದ್ದು. ಬಟ್ ಇವತ್ತು ಬಿಗ್ ಬಾಸ್ ಮನೆಯ ಒಂದು ಲುಕ್ನ ತೋರಿಸಿದ್ದಕ್ಕೆ ನಿಜವಾಗ್ಲೂ ಖುಷಿ ಆಯಿತು. ಆ್ಯಂಡ್ ನೋಡೋದಕ್ಕೆ ಕೂಡ ವರ್ತಾಗಿದೆ. ಒಳಗಡೆ ಒಂದೊಂದು ಫ್ರೇಮ್ ನೋಡ್ತಾ ಇದ್ರು ಕೂಡ ಸೊ ಕಲರ್ಫುಲ್ ಆಗಿದೆ. ಆ್ಯಂಡ್ ಸಖತ್ತಾಗಿ ಡಿಸೈನ್ ಮಾಡಿದ್ದಾರೆ ಅಂತ ಹೇಳ್ಬೋದು ಇಂಟೀರಿಯರ್ನ. ಆ್ಯಂಡ್ ಅಲ್ಲಿ ನೋಡ್ತಾ ಇದ್ರೆ ನೀವು ಬಿಗ್ ಬಾಸ್ಗೆ ಆ ಪೇಂಟಿಂಗ್ ಅನ್ನೋ ರೀತಿಯಲ್ಲಿ ಕಾಣಿಸ್ತಾ ಇಂಟೀರಿಯರ್ ನೋಡ್ತಾ ಇದ್ರೆ. ಆ್ಯಂಡ್ ಶಿಲೆಗಳು ನೋಡ್ತಾ ಇದ್ರೆ ಸಖತ್ತಾಗಿ ಕೆತ್ತಿದ್ದಾರೆ. ಓಕೆ, ಕರ್ನಾಟಕದಲ್ಲಿ ಏನೇನು ಇರುತ್ತೆ ಎಲ್ಲ ಪ್ರತಿಯೊಂದನ್ನು ಕೂಡ ಅಲ್ಲಿ ತೋರಿಸುವಂಥ ಪ್ರಯತ್ನ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಆ್ಯಂಡ್ ಅಲ್ಲೊಂದು ಸಿಂಹ ಕೂಡ ಇದೆ ಇದೆ ಅನ್ಸುತ್ತೆ, ಹುಲಿ ಅದು. ಸೊ ಅದ್ರ ಮೇಲೆ ನೀಟಾಗಿ ನೋಡ್ಬೋದು ನೀವು, ಅದನ್ನು ಕೆಲವೊಂದು ಅಕ್ಷರಗಳೆಲ್ಲ ಬರೆದಿದ್ದಾರೆ. ಸೊ ದುರಾಂಕಾರ, ಹುಲಿ, ಜಂಬ, ಉಸರುವಳ್ಳಿ, ದಂಡಪಿಂಡ, ದುರ್ಬಲ, ವಂಚಕ, ಅರ್ಥಹೀನ, ವಿಷಕಾರಿ, ಮೂರ್ಖ, ಆ ಎಲ್ಲನೂ ಕೂಡ ಆ ಒಂದು ಹುಲಿ ಮೈ ಮೇಲೆ ಬರೆದಿರೋ ರೀತಿಯಲ್ಲಿ ಅನಿಸ್ತಾ ಇದೆ. ಅದು ನೋಡ್ತಾ ಇದ್ರೆ ಒಂದು ಒಳ್ಳೆ ರೀತಿಯಲ್ಲಿ ಡಿಸೈನ್ ಮಾಡಿದ್ದಾರೆ, ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಅಂತಾನೆ ಅನಿಸ್ತಾ ಇದೆ. ನನಗಂತೂ ನೋಡಿ ಸಿಕ್ಕಾಪಟ್ಟೆ ಖುಷಿ ಆಯಿತು. ನೀವು ನೋಡಿಲ್ಲ ಅಂದ್ರೆ ಸೊ ಪ್ರೋಮೋ ಅಪ್ಲೋಡ್ ಆಗಿದೆ, ಸೊ ಹೋಗಿ ನೋಡಿ ಪ್ರೋಮೋ ಅಂತ ಹೇಳ್ತೀನಿ. ಜೊತೆಗೆ ಅದ್ರ ಜೊತೆಗೆ ಕೆಲವು ಕಂಟೆಸ್ಟೆಂಟ್ಗಳು ಕೂಡ ಬಿಗ್ ಬಾಸ್ ಮನೆಗೆ ಎಂಟ್ರಿ ಆಗ್ತಿದ್ದಾರೆ ಅನ್ನೋ ಒಂದು ಕನ್ಫರ್ಮ್ ನ್ಯೂಸ್ ಸಿಗ್ತಾ ಇದೆ. ಒಂದು ಆಲ್ರೆಡಿ ನಿನ್ನೆನೆ ನೋಡಿದಿರಾ ಸುದಿ ಅಂತ. ಸೊ ಕಾಕ್ರೋಚ್ ಸುಧಿ ಅವರು ಅವ್ರು ಆಲ್ರೆಡಿ ಬಿಗ್ ಬಾಸ್ ಕಡೆಯಿಂದನೇ ಅದು ಒಂದು ರೀತಿಯಲ್ಲಿ ಅಫಿಷಿಯಲ್ ಆಗಿ ರಿವೀಲ್ ಮಾಡೋ ರೀತಿಯಲ್ಲೇ ಮಾಡಿದ್ದಾರೆ. ಸೊ ಕಾಕ್ರೋಚ್ ಸುಧಿ ಅವರು ಫಸ್ಟ್ ಕಂಟೆಸ್ಟೆಂಟ್. ಆಮೇಲೆ ರಿಷಿಕಾ ಶೆಟ್ಟಿ ಅಂತ, ಸೊ ಇವರು ಮೇ ಬಿ ಕಾಂಟೆಂಟ್ ಕ್ರಿಯೇಟರ್ ಅಂತ ಅನ್ಸುತ್ತೆ. ಸೊ ಇವರು ಕೂಡ ಬಿಗ್ ಬಾಸ್ ಮನೆಗೆ ಎರಡನೇ ಸ್ಪರ್ಧಿಯಾಗಿ ಕಾಲಿಡ್ತಿದ್ದಾರೆ. ಜೊತೆಗೆ ಮೌನ ಗುಡ್ಡೆಮನೆ ಅಂತ, ಸೊ ಅಗೇನ್ ಇವರು ಸೀರಿಯಲ್ ಆಕ್ಟ್ ಮಾಡಿದ್ದಾರೆ. ಸೊ ಅವರು ಬಿಗ್ ಬಾಸ್ ಮನೆಗೆ ಎಂಟ್ರಿ ಆಗುವಂತ ಎಲ್ಲ ಲಕ್ಷಣಗಳು ಕೂಡ ಕಾಣಿಸ್ತಾ ಇದೆ. ಜೊತೆಗೆ ಅನನ್ಯ ಅಮರ್, ಸೊ ಅಗೇನ್ ಇವರು ರಿಯಾಲಿಟಿ ಶೋಗಳಲ್ಲಿ ಕಾಣಿಸ್ಕೊಂತಾರೆ ಆ್ಯಂಡ್ ಕಾಂಟೆಂಟ್ ಕ್ರಿಯೇಟರ್ ಕೂಡ. ಸೊ ಇವರು ಕೂಡ ಬಿಗ್ ಬಾಸ್ ಮನೆಗೆ ಎಂಟರ್ ಆಗುವ ಎಲ್ಲ ಸಾಧ್ಯತೆಗಳು ಕೂಡ ಇದೆ. ಜೊತೆಗೆ ಜಾನ್ವಿ ಕಾರ್ತಿಕ್ ಮುಂಚೆ ಆ್ಯಂಕರ್ ಆಗಿ ಮಾಡ್ತಾ ಇದ್ರು ಸೊ ನ್ಯೂಸ್ ಚಾನಲಲ್ಲಿ. ಆಮೇಲೆ ಕೆಲವೊಂದು ರಿಯಾಲಿಟಿ ಶೋಗಳು ಕೂಡ ಬಂದರು. ಸೊ ಇವಾಗ ಅವರು ಬಿಗ್ ಬಾಸ್ ಮನೆಗೆ ಎಂಟರ್ ಆಗ್ತಾ ಇದ್ದಾರೆ. ಓಕೆ, ಸೊ ಇದ್ರ ಜೊತೆಗೆ ನಮ್ಮ Kantara team, so Kantara team ಕೂಡ ಅಷ್ಟೇ ಪ್ರಮೋಷನ್ಗೋಸ್ಕರ ಬಿಗ್ ಬಾಸ್ ವೇದಿಕೆಗೆ ಬರ್ತಾ ಇದೆ. ನಾಳೆ ಗ್ರ್ಯಾಂಡ್ ಓಪನಿಂಗಲ್ಲಿ ತಮ್ಮ ಒಂದು ಸಿನಿಮಾನ ಪ್ರಮೋಟ್ ಮಾಡಲಿಕ್ಕೆ ಗೆಸ್ಟ್ ಆಗಿ ಬರ್ತಿದ್ದಾರೆ ಅಂತ ಹೇಳ್ಬೋದು. ಅಲ್ಲಿ ರಿಷಬ್ ಶೆಟ್ಟಿ ಆ್ಯಂಡ್ ರುಕ್ಮಿಣಿ ವಸಂತ ಅವರು ಆ್ಯಂಡ್ ಜೊತೆಗೆ ಇನ್ನೂ ಕೆಲವು ಸಹ ಸಹ ಇನ್ನೂ ಕೆಲವು ಚಿತ್ರತಂಡದವರು ಅಲ್ಲಿ ಬರ್ಬೋದು ಅಂತ ಅನ್ಸುತ್ತೆ. ಓಕೆ, ಜೊತೆಗೆ ಕೆಲವೊಂದು ಪ್ರೋಮೋಗಳು ಕೂಡ ಬರುವಂಥದ್ದೇ, ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಇರುವಂಥ ಪ್ರೋಮೋಗಳು ಮೇ ಬಿ ಇವತ್ತು ಸಾಯಂಕಾಲ ಅಥವಾ ನಾಳೆ ಬೆಳಿಗ್ಗೆ ಬರುತ್ತೆ. ಆ್ಯಂಡ್ ಮಧ್ಯಾಹ್ನ ಮೂರು ಗಂಟೆ ಮೂರುವರೆಗೆ ಸೊ ಸುದೀಪ್ ಸರ್ ಅವರ ಒಂದು ಗ್ರ್ಯಾಂಡ್ ಓಪನಿಂಗ್ ಏನು ಶೂಟ್ ಆಗಿರುತ್ತೆ. ಸೊ ಆ ಒಂದು ಪ್ರೋಮೋ ಕೂಡ ನಿಮಗೆ ನೋಡ್ಲಿಕ್ಕೆ ಸಿಗುತ್ತೆ ಅಂತ ಹೇಳ್ಬೋದು. ಓಕೆ, ಸೊ ಇನ್ನು ಮುಂದೆ ಬಿಗ್ ಬಾಸ್ ಸೀಸನ್ ಹನ್ನೆರಡರ ಕಂಟೆಂಟ್ಗಳು ಶುರು ಆಗ್ತಾ ಇದೆ. ಆ್ಯಂಡ್ ಸೊ ಆ ಕಂಟೆಂಟ್ನೆಲ್ಲ ನಿಮಗೆ ತಲುಪಿಸ್ತಾ ಇರ್ತೀನಿ ಆ್ಯಂಡ್ ಅಪ್ಡೇಟ್ಗಳು ಕೊಡ್ತಾ ಇರ್ತೀನಿ ಆ್ಯಂಡ್ ರಿವ್ಯೂ ಆ್ಯಂಡ್ ರಿಯಾಕ್ಷನ್ ಕೂಡ ಬರ್ತಾ ಇರುತ್ತೆ. ಸೊ ಅದಕ್ಕೋಸ್ಕರ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ ಸಪೋರ್ಟ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತೀನಿ. ಓಕೆ, ಸದ್ಯಕ್ಕೆ ಹೇಳೋದ್ರಲ್ಲಿ ಇಷ್ಟೇ. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್.